ಎಲ್ಲರಿಗೂ ಆತ್ಮೀಯ ನಮಸ್ಕಾರಗಳು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ ಇಲ್ಲಿ ಉಪಸ್ಥಿರುವ ಎಲ್ಲ ಸ್ವತಂತ್ರ ಹೋರಾಟಗಾರರೇ ಜಿಲ್ಲೆಯ ಸಮಸ್ತ ಚುನಾಯಿತ ಪ್ರತಿನಿಧಿಗಳೇ ಗಣ್ಯಮಾನ್ಯರೇ ಎಲ್ಲ ಆಮಂತ್ರಿತರು ಅಧಿಕಾರಿ ವರ್ಗದವರೇ ನಾಗರಿಕ ಬಂಧುಗಳೇ ಮಾಧ್ಯಮದ ಮಿತ್ರರೇ ವಿಶೇಷವಾಗಿ ಈ ಕಾರ್ಯಕ್ರಮ ಆಗುವಂಥ ಎಲ್ಲ ಶಾಲಾ ಮಕ್ಕಳಿಗೆ ಮತ್ತೊಮ್ಮೆ ಸ್ವಾತಂತ್ರ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ ಈ ದೇಶ ಸ್ವತಂತ್ರಗೊಂಡು ಇದೀಗ ಎಪ್ಪತ್ತು ವರ್ಷಗಳ ಪೂರ್ಣಗೊಂಡು ಎಪ್ಪತ್ತೆಂಟನೆಯ ಸ್ವತಂತ್ರ ವರ್ಷದಲ್ಲಿ ಕಾಲಿಡುತ್ತ ಸಂದರ್ಭದಲ್ಲಿ ಮಹಾತ್ಮ ಅವರ ನೇತೃತ್ವದಲ್ಲಿ ಹೋರಾಟದ ಮೂಲಕ ಭಾರತೀಯರು ಗಳಿಸಿದ ಸ್ವಾತಂತ್ರ್ಯವು ಜಗತ್ತಿನ ರಾಜಕೀಯ ಚರಿತ್ರೆಯಲ್ಲಿ ಹೊಸ ಅಧ್ಯಯನ ಆರಂಭಿಸಿದೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಭಾರತವು ಭದ್ರ ಬುಣಾದಿ ಹಾಕಿದೆ ಈ ಶುಭ ಸಂದರ್ಭದಲ್ಲಿ ಸ್ವತಂತ್ರ ಹೋರಾಟಗಾದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸುಭಾಷ್ ಚಂದ್ರ ಬೋಸ್ ಜವಾಹರ್ಲಾಲ್ ನೆಹರು ಅವರು ಲಾಲ್ ಬಾಲ್ ಶಾಸ್ತ್ರಿ ಅವರು ಬಾಲ್ಗಂಗಾ ತಿಳಕ್ ಸೇರಿದಂತೆ ಅನೇಕ ಮಾನ್ಯರ ನೆನಪಿಸ್ಕೊಳ್ಳೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ ಆ ಪ್ರತಿಭಾ ಹೋರಾಟಗಾರರು ಅಪಟ ದೇಶಭಕ್ತರು ಸ್ವಾಭಿಮಾನಿ ಸೇನಾನಿಗಳು ದೇಶಕ್ಕೆ ಕೊಡುಗೆ ನೀಡುವ ನಮ್ಮ ಬೆಳಗಾವಿ ಜಿಲ್ಲೆ ಸ್ವತಂತ್ರ ಹೋರಾಟದಲ್ಲಿ ಮುಂಚಿನೆಯಲ್ಲಿ ಇತ್ತು ಕಿತ್ತೂರು ಅನಿತ್ ಚೆನ್ನಮ್ಮ ಮೊಳಗಿಸಿದ ಸ್ವತಂತ್ರ ಕಾಳೆ ಕಾಡಿಗೆಚ್ಚಿನಂತೆ ಎಲ್ಲೆಡೆ ಹಬ್ಬಿತ್ತು ಸ್ವತಂತ್ರ ಹೋರಾಟಕ್ಕೆ ಧುಮುಕಿದ ಮೊದಲು ಮಹಿಳಾ ಎಂಬ ಹೆಗ್ಗಳಿಕೆ ಒಂದೇ ಚೆನ್ನಮ್ಮ ಆಂಗ್ಲರ ಈಸ್ಟ್ ಇಂಡಿಯಾ ಅದು ದುಃಪ್ನವಾಗಿ ಕಾಡಿದ್ದರು ಅದೇ ರೀತಿ ಕಿತ್ತೂರು ಸಂಸ್ಥಾನದಲ್ಲಿ ಸೇನಾಪತಿಯಾಗಿದ್ದ ಸಂಗೋಳಿ ರಾಯಣ್ಣರು ಆಂಗ್ಲರ ಬಂಧುಗಳಿಗೆ ಬೆದರದೆ ತಾಯ್ನಾಡಿನ ಸ್ವಾತಂತ್ರ್ಯಕ್ಕಾಗಿ ನೇನುಗಂಬಕ್ಕೆ ಇರಿದ ಅಪ್ರತಿಮ ದೇಶಭಕ್ತ ಅಂತ ರಾಯಣ್ಣ ಹುಟ್ಟಿದ ಆಗಸ್ಟ್ ಹದಿನೈದರಂದು ವೀರಮಣ ಒಪ್ಪಿದ್ದು ಜನವರಿ ಇಪ್ಪತ್ತಾರರಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂಚಿನಲ್ಲಿ ಇದ್ದ ಇನ್ನು ಮತ್ತೊಬ್ಬ ಮಾನ್ಯರು ಶ್ರೀ ಗಂಗಾಧರ್ ದೇಶಪಾಂಡೆ ಅವರು ಕರ್ನಾಟಕದ ಸಿಂಹ ಹಾಗೂ ಕರ್ನಾಟಕದ ಖಾದಿ ಭಗೀರಥ ಎಂದ ದೇಶಪಾಂಡೆ ಅವರು ಕೊಡುಗೆ ಅಪಾರ ಇವರ ಜನತೆಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ ಅನೇಕರನ್ನು ಇಂದು ನಾವು ನಡೆಸಿಕೊಳ್ಳಬೇಕಾಗಿದೆ ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಮ್ಮ ಸರ್ಕಾರವು ಅನೇಕ ಜನಪರ ಕಾರ್ಯಕ್ರಮ ರೂಪಿಸಿದೆ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆ ಹಾದಿಯಲ್ಲಿ ದೃಢವಾದ ಹೆಜ್ಜೆಯನ್ನು ಇಟ್ಟಿದೆ ಜನರಿಗೆ ನೀಡಿದ ಭರವಸೆಯಂತೆ ಐದು ಗ್ಯಾರಂಟಿ ಯೋಜನೆಗಳಾದ ಶಕ್ತಿ ಅನ್ನಭಾಗ್ಯ ಗೃಹ ಜ್ಯೋತಿ ಗೃಹಲಕ್ಷ್ಮಿ ಮತ್ತು ಯವನಿಜಿ ಯೋಜನೆಗಳನ್ನು ಯಶಸ್ವಿಯಾಗಿ ಅಣಷ್ಟುಗಳು ಅದರ ಜೊತೆಗೆ ರಾಜ್ಯದ ಸರ್ವಾತ್ಮಕ ಪ್ರಗತಿಗೆ ಶ್ರಮಿಸುತ್ತಿದೆ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಅಧ್ಯಕ್ಷೆಯಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ಜರುಗಿ ಇಂದಿಗೆ ನೂರು ಗರ್ಷಿಗಳ ಪೂರ್ಣಗೊಳ್ಳುತ್ತಿರುವ ಈ ಸಂದರ್ಭದಲ್ಲಿ ನಾಗರಿ ಸ್ವಾದಿ ಶತಮಾನೋತ್ಸವ ಸಮಾರಂಭವನ್ನು ಅರ್ಥಪೂರ್ಣವಾಗಿ ಆಚರಿಸಲು ನಮ್ಮ ಸರ್ಕಾರವು ನಿರ್ಧರಿಸಿದೆ ಇದಕ್ಕಾಗಿ ಅವಯದಲ್ಲಿ ಎರಡು ಕೋಟಿ ರೂಪಾಯಿಗಳ ಕೂಡ ಮೀಸಲಿಡಲಾಗಿದೆ ಸ್ವತಂತ್ರ ಈ ಸಂದರ್ಭದಲ್ಲಿ ಬೆಳಗಾವಿ ನಗರ ಸೇರಿದಂತೆ ನಮ್ಮ ಜಿಲ್ಲೆಯಲ್ಲಿ ಕೈಗೊಂಡ ಕೆಲವು ಅಭಿವೃದ್ಧಿ ಕೆಲಸಗಳನ್ನು ತಮ್ಮ ಗಮನಕ್ಕೆ ತರಬಹಿಸ್ತೇನೆ ಐದು ಗ್ಯಾರಂಟಿ ಯೋಜನೆಯಾದ ಒಂದು ಶಕ್ತಿ ಯೋಜನೆ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿದಿನ ಸರಾಸರಿ ಐದು ಪಾಯಿಂಟ್ ನಲವತ್ತು ಲಕ್ಷ ಪ್ರಯಾಣಿಕರು ಶಕ್ತಿ ಯೋಜನೆ ಪ್ರಾರಂಭದಿಂದ ಇಲ್ಲಿವರೆಗೆ ಸರಾಸರಿ ಒಟ್ಟು ಏಳು ಪಾಯಿಂಟ್ ಆರು ಐದು ಲಕ್ಷ ಪ್ರಯಾಣಿಕರು ಪ್ರಯಾಣಿಸುತ್ತಿದ್ದಾರೆ ಅದರಿಂದ ಒಟ್ಟು ಟೂ ಪಾಯಿಂಟ್ ಟು ಫೈವ್ ಲಕ್ಷ ಪ್ರಯಾಣಿಕರ ಸಂಖ್ಯೆ ಪ್ರತಿದಿನ ಹೆಚ್ಚಳವಾಗುತ್ತದೆ ಶಕ್ತಿ ಯೋಜನೆಯಲ್ಲಿ ಜೂನ್ ಹನ್ನೊಂದು ಇಪ್ಪತ್ತ್ಮೂರರಿಂದ ಆಗಸ್ಟ್ ಇಪ್ಪತ್ತು ಇಪ್ಪತ್ತ್ನಾಲ್ಕರವರೆಗೆ ನಾಲ್ಕು ನಾಲ್ಕುನೂರ ಹತ್ತೊಂಬತ್ತು ದಿನಗಳ ಒಟ್ಟು ಮೂವತ್ತೆರಡು ಕೋಟಿ ಪ್ರಯಾಣಿಕರಲ್ಲಿ ಇಪ್ಪತ್ತು ಕೋಟಿ ಮಹಿಳಾ ಪ್ರಯಾಣಿಕರು ಶೇಕಡಾ ಅರವತ್ತೆರಡರಷ್ಟು ಪ್ರಯಾಣಿಸಿದ್ದು ನಾಲ್ಕುನೂರ ಎಪ್ಪತ್ತ್ಮೂರು ಕೋಟಿ ಮೊತ್ತದ ಶೂನ್ಯ ಟಿಕೆಟ್ ವಿತರಿಸಲಾಗಿದೆ ಅದೇ ರೀತಿ ಅನ್ನಭಾಗ್ಯ ಶಿವಮುಕ್ತ ಕರ್ನಾಟಕ ಇದು ನಮ್ಮ ಸರ್ಕಾರದ ಮುಖ್ಯ ಧ್ಯೇಯವಾಗಿದ್ದು ಇದಕ್ಕಾಗಿ ರಾಜ್ಯ ಸರ್ಕಾರವು ಐದು ಗ್ಯಾರಂಟಿಗಳ ಪ್ರಮುಖವಾದ ಗ್ಯಾರಂಟಿ ಅಣ್ಣ ಭಾಗ್ಯ ಜಾರ ಯೋಜನೆಯನ್ನು ಜಾರಿಗೊಳಿಸಿದೆ ಜುಲೈ ಇಪ್ಪತ್ತ್ಮೂರರಿಂದ ಜೂನ್ ಇಪ್ಪತ್ತ್ನಾಲ್ಕರವರೆಗೆ ಆರುನೂರ ಹದಿಮೂರು ಕೋಟಿ ಮೊತ್ತವನ್ನು ಜಿಲ್ಲಾ ಫಲಾನುಭವಿಗೆ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗಿದೆ ಅನ್ನ ಭಾಗ್ಯ ಯೋಜನೆಯಲ್ಲಿ ಒಟ್ಟು ಮೂವತ್ತೇಳು ಪಾಯಿಂಟ್ ಐವತ್ತಾರು ಲಕ್ಷ ಪ್ರತಿ ಮಹಿಗೆ ಉಚಿತವಾಗಿ ಇದರ ಸದುಪಯೋಗ ಪಡಿತಿದ್ದಾರೆ ಈ ಯೋಜನೆ ಪ್ರತಿ ಪ್ರತಿಮಾಹಿಯಲ್ಲಿ ಇಪ್ಪತ್ತು ಸಾವಿರ ಮೆಟ್ರಿಕ್ ಟನ್ ಅಕ್ಕಿ ಹಾಗೂ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಟಿ ಡಿ ಬಿ ಟಿ ಮೂಲಕ ಜಮಾ ಮಾಡಲು ಅರವತ್ತು ಕೋಟಿ ಅನುದಾನ ಸರ್ಕಾರ ವೆಚ್ಚ ಮಾಡಲಾಗುತ್ತದೆ ಅದೇ ರೀತಿ ಗೃಹ ಯೋಜನೆ ಬೆಳಗಾವಿ ಜಿಲ್ಲೆಯಲ್ಲಿ ಒಟ್ಟು ಹತ್ತು ಲಕ್ಷ ಮೂವತ್ತು ಸಾವಿರ ಗೃಹ ವಿದ್ಯುತ್ ಬಳಕೆದಾರ ಪಕ್ಕಿ ಗೃಹ ಜ್ಯೋತಿ ಯೋಜನೆಯಲ್ಲಿ ಒಟ್ಟು ಒಂಬತ್ತು ಲಕ್ಷ ತೊಂಬತ್ತ್ಮೂರು ಸಾವಿರದ ಐದುನೂರ ನಲವತ್ತೇಳು ಸಂಖ್ಯೆಯ ಬಳಕೆದಾರರು ನೋಂದಾಯಿಸಿದ್ದು ಎಲ್ಲ ಆಹಾರ ಫಲಾನುಗಳಿಗೆ ಗೃಹ ಜ್ಯೋತಿ ಯೋಜನೆಯಲ್ಲಿ ಸರಾಸರಿ ಬಳಕೆ ಆಧಾರದ ಮೇಲೆ ಮಾಸಿಕ ಎರಡು ನಿಟ್ವರೆಗೆ ಉಚಿತವಾಗಿ ವಿದ್ಯುತ್ ನೀಡಲಾಗುತ್ತದೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೆಳಗಾವಿ ಜಿಲ್ಲೆಯ ಆರ್ಥಿಕ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ಮುನ್ನೂರ ಒಂದು ಸಂಖ್ಯೆ ಫಲಾನುಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಲಾಗಿದೆ ಗೃಹಲಕ್ಷ್ಮಿ ಜಿಲ್ಲೆಯಲ್ಲಿ ಯೋಜನೆಯಲ್ಲಿ ಒಟ್ಟು ಹನ್ನೊಂದು ಲಕ್ಷ ಎಂಬತ್ತೇಳು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತು ಫಲಾನುಗಳ ಗುರಿ ನಿಗದಿಪಡಿಸಿದ್ದು ಇಲ್ಲಿವರೆಗೆ ಹತ್ತು ಲಕ್ಷ ಎಪ್ಪತ್ತೈದು ಸಾವಿರ ಫಲಾನುಗಳು ಈ ಯೋಜನೆಯಲ್ಲಿ ನೋಂದಣಿ ಆಗಿರುತ್ತಾರೆ ಇಲ್ಲಿವರೆಗೆ ಹತ್ತು ಲಕ್ಷ ಪಾಯಿಂಟ್ ತೊಂಬತ್ತೇಳು ಲಕ್ಷ ಫಲಾನುಭವಿಗಳು ಮಾಸಿಕ ಎರಡು ಸಾವಿರದಂತೆ ಹತ್ತು ಕಂತುಗಳನ್ನು ಆಗಸ್ಟ್ ಇಪ್ಪತ್ತ್ಮೂರಿಂದ ಮೇ ಇಪ್ಪತ್ತ್ನಾಲ್ಕರವರೆಗೆ ಎರಡು ಸಾವಿರದ ನೂರ ತೊಂಬತ್ತೈದು ಕೋಟಿ ಎಂಬತ್ತಾರು ಲಕ್ಷಗಳನ್ನು ನೇರವಾಗಿ ಪನಾನುವಳಿ ಖಾತೆಗೆ ಜಮಾ ಮಾಡಲಾಗಿದೆ ಅದೇ ರೀತಿ ಯುವ ನಿಧಿ ಯೋಜನೆಯಲ್ಲಿ ಜಿಲ್ಲೆಯಲ್ಲಿ ಹನ್ನೊಂದು ಸಾವಿರ ಅರ್ಜಿಗಳನ್ನು ಪರಿಗಣಿಸಲಾಗಿರುತ್ತದೆ ಈ ಪೈಕಿ ಮೂರು ಸಾವಿರದ ಏಳ್ನೂರ ಐವತ್ತ್ಮೂರು ಪುರುಷರ ಮತ್ತು ಎರಡು ಸಾವಿರದ ಏಳ್ನೂರ ಮೂವತ್ತೈದು ಮಹಿಳೆಯರ ಸೇರಿದಂತೆ ಒಟ್ಟು ಆರು ಸಾವಿರದ ನಾಲ್ಕುನೂರ ಎಂಬತ್ತೆರಡು ಪ್ಲಾನ್ಗಳು ಆಯ್ಕೆ ಮಾಡಲಾಗುತ್ತೆ ಉಳಿದ ಅರ್ಜಿದಾರ ದಾಖಲೆ ಪರಿಶೀಲನೆ ಇರುತ್ತದೆ ಈ ವರ್ಷ ಜೂನ್ ತಿಂಗಳಲ್ಲಿ ಉತ್ತಮ ಮಳೆ ಆಗೋದ್ರಿಂದ ಮುಂಗಾರು ಬಿತ್ತನೆ ಪ್ರಾರಂಭ ಅನುಕೂಲವಾಗಿದ್ದು ಪ್ರಶಸ್ತ ಮುಂಗಾರು ಹಂಗಾಮಿನ ಒಟ್ಟು ಏಳು ಲಕ್ಷ ನಲವತ್ತ್ಮೂರು ಸಾವಿರ ಲಕ್ಷ ಹೆಕ್ಟರ್ ಬಿತ್ತನೆ ಗುರಿ ಹೊಂದಲಾಗಿದ್ದು ಇಲ್ಲಿವರಿಗೆ ಎಲ್ಲ ಬೆಳೆಗಳು ಸೇರಿದಂತೆ ಒಟ್ಟು ಏಳು ಪಾಯಿಂಟ್ ನಲವತ್ತ್ಮೂರು ಲಕ್ಷ ಹೆಕ್ಟರ್ ಅಂದರೆ ಶೇಕಡಾ ನೂರಷ್ಟು ಬಿತ್ತನೆಯಾಗಿರುತ್ತದೆ ಬಿತ್ತನೆ ಕರೆ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನು ಪ್ರಶಸ್ತಿ ಇಲಾಖೆಯಿಂದ ಪೂರೈಸಲಾಗಿದೆ ಜಿಲ್ಲೆಯಲ್ಲಿ ಜುಲೈ ಆಗಸ್ಟ್ ಮಾಯೇಲಿ ಹೆಚ್ಚು ಮಳೆ ದಾಖಲಾಗುವುದರಿಂದ ಬೆಳೆಗಳ ನೀರು ನಿಂತು ಸುಮಾರು ನಲವತ್ತೊಂದು ಹೆಕ್ಟೇರ್ ಬೆಳೆ ಮುಳುಗಡೆ ಪ್ರದೇಶವೊಂದು ಅಂದಾಜಿಸಲಾಗಿದೆ ಇದಕ್ಕೆ ಜಂಟಿ ಸಮೀಕ್ಷಕ ನಂತರ ಪರಿಹಾರ ವಿತರಿಸಲಾಗುವುದು ಇನ್ನು ಈ ಸಂದರ್ಭದಲ್ಲಿ ಒಟ್ಟು ಏಳು ಜನ ಪ್ರಾಣ ಕಳೆದುಕೊಂಡು ಒಟ್ಟು ಮೂವತ್ತ್ನಾಲ್ಕು ಲಕ್ಷ ರೂಪಾಯಿ ಪರಿಹಾರ ವಿತರಿಸಲಾಗಿದೆ ಸೊ ಅದೇ ರೀತಿ ಜಾನುವಾರು ಕೂಡ ಹಣವನ್ನು ವಿತರಿಸಲಾಗಿದೆ ಜಿಲ್ಲೆಯಲ್ಲಿ ಪ್ರವಾಹ ಪೀಡಿತ ಐದು ತಾಲೂಕುಗಳಲ್ಲಿ ಒಟ್ಟು ಮೂವತ್ತು ಕಾಳಜಿ ಕೇಂದ್ರಗಳನ್ನ ತೆರೆಯಲಾಗಿದ್ದು ಅದರಲ್ಲಿ ಆರು ಸಾವಿರ ಸುಮಾರು ಆರು ಸಾವಿರ ಜನ ಆಶ್ರಯ ಪಡೆದುಕೊಂಡಿದ್ದರು ಒಟ್ಟು ಮೂವತ್ತ ಎರಡು ಜಾನುವಾರುಗಳ ಶಿಬಿರಗಳನ್ನು ತೆರೆಯಲಾಗಿದ್ದು ಒಟ್ಟು ಇಪ್ಪತ್ತಾರು ಸಾವಿರ ಜಾನುವಾರುಗಳು ಈ ಸಂದರ್ಭದಲ್ಲಿ ಆಶ್ರಯವನ್ನು ಒದಗಿಸಲಾಗಿರ್ತದೆ ತೋಟಗಾರಿಕೆ ಇಲಾಖೆಯಲ್ಲಿ ಬೆಳೆ ವಿಮಾ ಯೋಜನೆಯಲ್ಲಿ ಒಟ್ಟು ಐದು ಸಾವಿರದ ಎಂಟುನೂರು ರೈತರಿಗೆ ಒಟ್ಟು ನಲವತ್ತೊಂದು ಕೋಟಿ ಹಾಗೂ ಹಿಂಗಾರು ಹಂಗಾಮ್ನಲ್ಲಿ ಐದುನೂರು ಹೆಚ್ಚು ಜನರಿಗೆ ರೈತರಿಗೆ ತೊಂಬತ್ತೊಂದು ಲಕ್ಷ ಮತ್ತೊಂದು ಜಿಮಣ್ಣ ಈ ವಿತರಿಸಲಾಗಿದೆ ಒಟ್ಟು ಜಿಲ್ಲೆಯಲ್ಲಿ ಹಂಗಾಮಿ ಸಾಲಿನ ಮುಂಗಾರು ಪೂರ್ವಕಾಲಿಕ ಮಳೆಯಿಂದಾಗಿ ನೂರ ಎಪ್ಪತ್ತೇಳು ಜನರಿಗೆ ಮತ್ತು ರೈತರಿಗೆ ಒಂದೂರ ಐದು ಹೆಕ್ಟೇರ್ ಮಗು ಮುಂಗಾರಿನಲ್ಲಿ ಏಳ್ನೂರ ಇಪ್ಪತ್ತೈದು ಜನ ರೈತರಿಗೆ ಮುನ್ನೂರ ಎಪ್ಪತ್ತು ಎರಡು ಪಾಯಿಂಟ್ ಮೂವತ್ತೊಂದು ಹೆಕ್ಟರ್ ಪ್ರದೇಶಕ್ಕೆ ಬಾಳೆ ಪಪ್ಪಾಯಿ ತರಕಾರಿ ಮತ್ತು ಇತರೆ ಬೆ ತೋಟಗಾರಿಕೆ ಬೆಳೆ ಹಾನಿಯಾಗಿದ್ದು ಇದಕ್ಕೆ ಎಂಬತ್ತೆರಡು ಲಕ್ಷ ಬೆಳೆ ಪರಿಹಾರವನ್ನು ಸಲ್ಲಿಸಲಾಗುತ್ತದೆ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯಲ್ಲಿ ಇಂಜಿನಿಯರಿಂಗ್ ಭಾಗದಿಂದ ಜಿಲ್ಲೆಯಲ್ಲಿ ನಗರ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇಪ್ಪತ್ತು ಸರ್ಕಾರಿ ಆರೋಗ್ಯ ಸಂಸ್ಥೆ ಕಟ್ಟಡಗಳ ಕಾಮಗಾರಿ ಪ್ರಗತಿಯಲ್ಲಿ ಇದ್ದು ಇದಕ್ಕೆ ಸುಮಾರು ಮುನ್ನೂರ ಎಪ್ಪತ್ನಾಲ್ಕು ಕೋಟಿ ಅಂದಾಜು ವೆಚ್ಚಲ್ಲಿ ಕಾಮಗಾರಿಯನ್ನು ಪೂರ್ಣಗೊಂಡು ಪ್ರ ಕೆಲಸ ಪ್ರಗತಿಯಲ್ಲಿದೆ ಆಯುಷ್ಮಾನ್ ಭಾರತ ಪ್ರಧಾನಮಂತ್ರಿ ಜನಾರೋಗ್ಯ ಆರೋಗ್ಯ ಕರ್ನಾಟಕ ಯೋಜನೆಯಲ್ಲಿ ಇಲ್ಲಿವರೆಗೆ ಒಟ್ಟು ನಾಲ್ಕು ಪಾಯಿಂಟ್ ನಲವತ್ತಾರು ಲಕ್ಷ ಫಲಾನುಭವಿಗಳಿಗೆ ಮುನ್ನೂರ ಮೂವತ್ತೇಳು ಕೋಟಿ ವಿನಿಯೋಗಿಸಲಾಗಿದೆ ಜಿಲ್ಲೆ ನಗರ ಹಾಗೂ ಪಟ್ಟಣ ಪ್ರದೇಶದಲ್ಲಿ ಮೂವತ್ತಾರು ನಮ್ಮ ಕ್ಲಿನಿಕ್ಗಳ ನಿರ್ವಹಿಸಿದ್ದು ಸಾಂಕ್ರಾಮಿಕ ರೋಗಗಳ ಜಿಲ್ಲೆಯಲ್ಲಿ ಹತೋಟಿಯಲ್ಲಿರುತ್ತದೆ ಬೆಳಗಾವಿ ಜಿಲ್ಲೆಯ ಪ್ರಸುತ ತುಪ್ಚಿ ಬಬಲೇಶ್ವರ ಬಸವೇಶ್ವರ ಕೆಂಪವಾಡ್ ವೆಂಕಟೇಶ್ವರ ಗೊಡ್ಚಿನ ಮಲ್ಕಿ ಚಚಡಿ ಮುರುಗೋಡ್ ಶ್ರೀರಾಮೇಶ್ವರ ಅಡಿ ಸಿದ್ದೇಶ್ವರ ಶಂಕರಲಿಂಗ ಮಹಾಲಕ್ಷ್ಮಿ ಮಾರ್ಕಂಡೆಗೆ ಒಟ್ಟು ಹನ್ನೊಂದು ಏತ ನೀರಾವರಿ ಯೋಜನೆ ಪ್ರಗತಿಯಲ್ಲಿರುತ್ತವೆ ಬಾಗಲಕೋಟೆ ಜಿಲ್ಲೆಯ ಮೂರು ತಾಲೂಕುಗಳಲ್ಲಿ ಹದಿಮೂರು ಸಾವಿರ ಹೆಕ್ಟರ್ ಮತ್ತು ಬಿಜಾಪುರ ಜಿಲ್ಲೆಯ ನಲವತ್ತ್ನಾಲ್ಕು ಸಾವಿರ ಹೆಕ್ಟರ್ ಕ್ಷೇತ್ರಕ್ಕೆ ನೀರಾವರಿ ಸಂಬಳಕ್ಕೆ ಕಲಿಸಿಕೊಡಲಾಗಿದೆ ಈ ಏತ ನೀರಾವರಿ ಯೋಜನೆ ಇದುವರೆಗೆ ಐದು ಸಾವಿರಕ್ಕೂ ಹೆಚ್ಚು ಹಣವನ್ನು ವೆಚ್ಚ ಮಾಡಲಾಗಿರುತ್ತದೆ ಜಿಲ್ಲಾ ಪಂಚಾಯಿತಿ ವತಿಯಿಂದ ಬೆಳಗಾವಿ ಜಿಲ್ಲಾ ವಿಭಾಗದಲ್ಲಿ ಕಾರ್ಯಾಚರಣೆ ಮತ್ತು ನಿರ್ವಹಣೆಯಲ್ಲಿ ಇಪ್ಪತ್ತೈದು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯಲ್ಲಿ ಒಟ್ಟು ಎರಡು ನೂರ ಅರವತ್ತೆರಡು ಜನವಸತಿ ನದಿ ಮೂಲ ಗಳಿಂದ ಕುಡಿಯುವ ನೀರು ಒದಗಿಸಲಾಗುತ್ತದೆ ಬೆಳಗಾವಿ ಭಾಗ ವಿಭಾಗ ವ್ಯಾಪ್ತಿಯಲ್ಲಿ ಹೊಸದಾಗಿ ನಾಲ್ಕು ಬಹುಗ್ರಾಮ ಯೋಜನೆಗಳನ್ನು ಯೋಜಿಸಲಾಗಿದ್ದು ಒಟ್ಟಾರೆ ನಾಲ್ಕು ಬಹುಗ್ರಾಮ ಯೋಜನೆ ಅನುಷ್ಠಾನಕ್ಕೆ ಸಾವಿರದ ನಾಲ್ಕುನೂರ ನಲವತ್ತು ಕೋಟಿ ಕ್ರಿಯಾ ಯೋಜನೆ ಅನುಮೋದನೆ ನೀಡಲಾಗುತ್ತದೆ ಚಿಕ್ಕೋಡಿ ವಿಭಾಗಕ್ಕೆ ಸಂಬಂಧಿಸಿದಂತೆ ಒಟ್ಟು ಒಂಬತ್ತು ವರ್ಷ ಕುಡಿಯುವ ನೀರಿನ ಯೋಜನೆಯನ್ನು ಪ್ರಸ್ತಾಪಿಸುವುದರಲ್ಲಿ ಆತನಿ ಚಿಕ್ಕೋಡಿ ಗೋಕಾಕ್ ರಾಯಭಾಗ ತಾಲೂಕಿಗೆ ಹುಕ್ಕೇರಿಗೆ ಒಟ್ಟು ಎರಡರಂತೆ ಯೋಜನೆ ಆಡಾತ್ಮಕ ಮಂಜೂರಾತಿ ದೊರಕಿಸಲಾಗಿದೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸಾಲಿನಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇಲ್ಲಿವರೆಗೆ ಏಳು ಪಾಯಿಂಟ್ ಎಂಬತ್ತೊಂಬತ್ತು ಲಕ್ಷ ಕುಟುಂಬಗಳಿಗೆ ನೋಂದಣಿ ಆಗಿದ್ದು ಏಳು ಪಾಯಿಂಟ್ ಎಂಬತ್ತು ಒಂಬತ್ತು ಲಕ್ಷ ಉದ್ಯೋಗ ಚಟುವಟಿ ಚೀಟಿಗಳನ್ನು ವಿತರಿಸಲಾಗಿರುತ್ತದೆ ಒಂದೂರ ಮೂವತ್ತು ಲಕ್ಷ ಜ್ಞಾನೋದನ ಗುರಿ ನಿಗದಿಲಾಗಿದ್ದು ಅದರ ಪೈಕಿ ಐವತ್ತೆಂಟು ಪಾಯಿಂಟ್ ಅರವತ್ತು ಲಕ್ಷಗಳಷ್ಟು ಮಾನವ ದಿನಗಳನ್ನು ಸೃಜಿಸಿ ಶೇಕಡ ನಲವತ್ತೈದರಷ್ಟು ಪ್ರಗತಿ ಸಾಧಿಸಲಾಗಿದೆ ವಿವಿಧ ವಸತಿ ಯೋಜನೆಯಲ್ಲಿ ಸನ್ ಹದಿಮೂರು ಹದಿನಾಲ್ಕು ಸಾಲಿನಿಂದ ಇಲ್ಲಿಯವರೆಗೆ ಜಿಲ್ಲೆಯಾದ್ಯಂತ ಒಟ್ಟು ಒಂದು ಲಕ್ಷ ಅರವತ್ತೈದು ಸಾವಿರದ ಪ್ಲಾನ್ಗಳಿಗೆ ಈಗಾಗಲೇ ಮನೆ ಮಂಜೂರು ಮಾಡಲಾಗಿದ್ದು ಒಟ್ಟು ಒಂದು ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಎರಡು ನಾಲ್ಕು ಮೂರು ಮನೆಗಳನ್ನು ಪೂರ್ಣಗೊಳಿಸಲಾಗಿರುತ್ತದೆ ಅದೇ ಅದೇ ರೀತಿ ನಗರೋತ್ಥಾನ ಮುನ್ಸಿಪಾಲ್ಟಿ ಹಂತ ನಾಲ್ಕು ಯೋಜನೆಯಲ್ಲಿ ಬೆಳಗಾವಿ ಜಿಲ್ಲೆಯ ಮೂವತ್ತೇಳು ನಗರ ಸ್ಥಳೀಯ ಸಂಸ್ಥೆಗಳಿಗೆ ಮೂರುನೂರ ಹದಿನೈದು ಕೋಟಿ ಹಂಚಿಕೆ ಆಗಿದ್ದು ಹಂಚಿಕೆಯ ಶೇಕಡ ಎಂಬತ್ತರಷ್ಟು ಮೊತ್ತ ಯೋಜನೆ ತಯಾರಿಸಲಾಗುತ್ತದೆ ಸರ್ಕಾರದ ಮಹತ್ವದ ಯೋಜನೆ ಆದ ಇಂದಿರಾ ಕ್ಯಾಂಟೀನ್ ಒಂದಾಗಿದ್ದು ಒಟ್ಟು ಹತ್ತು ಇಂದಿರಾ ಕ್ಯಾಂಟೀನ್ ಚಾಲ್ತಿಯಲ್ಲಿ ಇರ್ತವೆ ಇಂದಿರಾ ಕ್ಯಾಂಟೀನ್ ಹಂತ ಎರಡರ ಅಡಿಯಲ್ಲಿ ಜಿಲ್ಲೆಯ ಮೂವತ್ತೊಂದು ನಗರ ಸಂಸ್ಥೆ ಸಂಸ್ಥೆಗಳಲ್ಲಿ ಇಂದಿರಾ ಕ್ಯಾಂಟೀನ್ ಅಡುಗೆ ಕೋಣೆ ಸಹಿತ ಮಂಜೂರಾಗಿದ್ದು ಹದಿನೈದು ಕಟ್ಟಡಗಳ ಪ್ರಗತಿಯಲ್ಲಿದ್ದು ಉಳಿದ ಹದಿನಾರು ಕಟ್ಟಡಗಳು ಇನ್ನಷ್ಟು ಪ್ರಾರಂಭವಾಗಬೇಕಾಗಿದೆ ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ನಗರ ಸಂಸ್ಥೆ ಸ್ಥಳೀಯ ಸಂಸ್ಥೆಗಳ ಎರಡು ಸಾವಿರದ ಇಪ್ಪತ್ತು ಹದಿನೈದರಿಂದ ಇಲ್ಲಿವರೆಗೆ ಒಟ್ಟು ಹನ್ನೆರಡು ಸಾವಿರ ಹದಿಮೂರು ಸಾವಿರ ಮನೆಗಳ ಪೂರ್ಣಗೊಳಿಸಲಾಗಿರ್ತದೆ ಹಾಗೂ ಹದಿನೇಳು ನೂರು ಮನೆಗಳ ಪ್ರಗತಿಯಲ್ಲಿರ್ತವೆ ಬೆಳಗಾವಿ ನಗರವಾದಿ ಪ್ರಾಧಿಕಾರ ಯೋಜನೆಯಲ್ಲಿ ಸಂಖ್ಯೆ ಅರವತ್ತೊಂದರ ಕಣಬುರ್ಗಿ ಗ್ರಾಮದಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಸುಮಾರು ನೂರ ಅರವತ್ತು ಎಕರೆಯ ಒಪ್ಪಂದ ಆಯ್ತೀರ್ಪು ಯೋಜನೆಯಲ್ಲಿ ಅನುಷ್ಠಾನಗೊಳಿಸಲಾಗಿರುತ್ತದೆ ಸದರಿ ಯೋಜನೆಯಲ್ಲಿ ಜಿ ಪ್ಲಸ್ ತ್ರೀ ಮಾದರಿಯ ಗುಂಪು ಮನೆಗಳ ನಿರ್ಮಾಣಕ್ಕಾಗಿ ಒಟ್ಟು ಇಪ್ಪತ್ತ್ಮೂರು ಎಕರೆ ವಿಸ್ತೀರ್ಣ ಜಮೀನನ್ನು ನಿಗದಿಪಾಗಿದ್ದು ಪ್ರಾಧಿಕಾರ ವಲಯ ನಿಯಮಾವಳಿ ಒಟ್ಟು ಎರಡು ಸಾವಿರದ ಏಳ್ನೂರ ಅರವತ್ತು ಮನೆಗಳು ಹೊಂದಿದ್ದು ಸಂಕೀರ್ಣ ಸಮಾವೇಶ ನಿರ್ಮಿಸಲು ಉದ್ದೇಶಲಾಗಿರುತ್ತದೆ ಇದುವರೆಗೆ ಒಟ್ಟು ಒಂಬತ್ತು ನೂರ ತೊಂಬತ್ತು ಕೋಟಿ ಅನುದಾನ ಬಿಡುಗಡೆಗೊಂಡಿದ್ದು ಅದರ ಬಗ್ಗೆ ಒಂಬತ್ತುನೂರ ಹತ್ತು ಕೋಟಿ ಖರ್ಚು ಮಾಡಲಿದ್ದು ಸದರಿ ಅನುದಾನ ಉಳಿತಾಯ ಮೊತ್ತದಲ್ಲಿ ಹೊಸ ಐದು ಕಾಮಾರಿಗಳನ್ನು ಒಟ್ಟು ನೂರ ಏಳು ಕಾಮಗಾರಿಗಳ ಕೈಗೆತ್ತಿಕೊಂಡು ಇವುಗಳ ಪ್ರಸಸ್ತ ತೊಂಬತ್ತೇಳು ಕಾಮಗಾರಿಗಳು ಪೂರ್ಣಗೊಂಡಿವೆ ಮತ್ತು ಹತ್ತು ಕಾಮಗಾರಿಗಳ ಪ್ರಗತಿಯಲ್ಲಿ ಇರ್ತವೆ ಪ್ರಸಕ್ತ ಪ ಪ್ರಗತಿರೋ ಎಲ್ಲ ಕಾಮಗಾರಿಗಳ ಯೋಜನೆ ಮಾರ್ಚ್ ಇಪ್ಪತ್ತೈದರ ಅಂತ್ಯವಳಿಗೆ ಮುಕ್ತಾಯಗೊಳಿಸಲಾಗುವುದು ಬೆಳಗಾವಿ ನಗರ ಸೇರಿದಂತೆ ಸಮಸ್ತ ಅಭಿವೃದ್ಧಿ ಬುದ್ದೆ ಸರ್ಕಾರವು ಬದ್ಧವಿದ್ದು ಈ ನೆಟ್ಟಲ್ಲಿ ಹತ್ತಾರು ಹೊಸ ಯೋಜನೆಗಳನ್ನು ರೂಪಿಸಿ ಕಾಲಮಿತಿಯೊಳಗೆ ಜಾರಿಗೊಳಿಸಲಾಗುವುದು ಈ ಸಾರಿ ನಮ್ಮ ಇಲಾಖೆಯಿಂದ ರಾಯಬಾಗ್ ಪಟ್ಟಣಕ್ಕೆ ರಿಂಗ್ ರಸ್ತೆಯನ್ನು ಹೊಸದಾಗಿ ಮಾಡುವಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೀವಿ ರಾಯಬಾಗ್ ಪಟ್ಟಣಕ್ಕೆ ಅದೇ ರೀತಿ ಬೆಳಗಾವಿ ನಗರದ ವಕೀಲರ ಸಂಘಕ್ಕೆ ಅವರ ಕಟ್ಟಡ ಕೂಡ ಹೊಸ್ದಾಗಿ ಅನ್ನೋದನ್ನ ಬಿಡುಗಡೆಗೊಳಿಸಲಾಗುತ್ತದೆ ಇನ್ನು ಮಲೆನಾಡು ಭಾಗದಲ್ಲಿ ಕಾಲು ಸಂಖ್ಯ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ನಮ್ಮ ಇಲಾಖೆ ಭಾಳಷ್ಟು ವಿಶೇಷ ಆಸಕ್ತಿ ಐತಿ ಕಳೆದ ಸಾಲಿನಲ್ಲಿ ನೂರು ಕಾಲು ಸಂಕಲನ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಕೊಡಲಾಗಿದೆ ಈ ಸಾರಿ ಇನ್ನೂರು ಜನ ಎರಡೂರನ್ನು ನಮ್ಮ ಇಲಾಖೆ ಕಾಲು ಸಂಕಲ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಯೋಜನೆಯನ್ನು ರೂಪಿಸಿದೆ ಮತ್ತು ಕಳೆದ ಸಾರಿ ಗೋಕಾಕ್ ಚಿಕ್ಕೋಡಿ ಮತ್ತು ರಾಯಭಾಗ್ ವಕೀಲರ ಸಂಘಕ್ಕೆ ಸುಮಾರು ಮೂರು ಕೋಟಿ ರೂಪಾಯಿ ಅವರ ಕಟ್ಟಡಕ್ಕೆ ಅನುದಾನವನ್ನು ಒದಗಿಸಲಾಗಿದೆ ಇನ್ನೂ ಹಲವಾರು ಕಾರ್ಯಕ್ರಮವನ್ನು ನಮ್ಮ ಇಲಾಖೆ ಮತ್ತು ಸರ್ಕಾರ ರೂಪಿಸ್ತ ಹೇಳಕ್ಕೆ ನನಗೆ ಭಾಳ ಹೆಮ್ಮೆಣಸ್ತಾ ಇದೆ ಆತ್ಮೀಯ ಬಂಧುಗಳೇ ಲಕ್ಷಾಂತರ ಜನರ ದೇಶದ ಸ್ವತಂತ್ರಕ್ಕಾಗಿ ತಮ್ಮ ಬದುಕನ್ನೇ ಪಣಕ್ಕಿಟ್ಟು ಹೋರಾಡಿದರು ಸೆರೆವಾಸ ಅನುಭವಿಸಿದವರು ಆಂಗ್ಲರ ಗುಂಡಿಗೆ ಬಲಿಯಾದವರು ನೇಣುಗಾಂಬ ಏರಿದವರು ಹೀರಿದವರು ಅವರ ಹೋರಾಟದ ಫಲವಾಗಿ ಇಂದು ನಾವು ಸ್ವತಂತ್ರವನ್ನು ಅನುಭವಿಸ್ತಿದ್ದೇವೆ ವಿವಿಧತೆಯಲ್ಲಿ ಏಕತೆ ಸಾಧಿಸುವ ನಮ್ಮ ದೇಶವು ಸ್ವತಂತ್ರಗೊಂಡ ಈ ಎಪ್ಪತ್ತೇಳು ವಸಂತಗಳಲ್ಲಿ ಶಿಕ್ಷಣ ವಿಜ್ಞಾನ ತಂತ್ರಜ್ಞಾನ ಕ್ರೀಡೆ ವೈದ್ಯಕೀಯ ಮತ್ತು ಸಾಮಾಜಿಕ ಹಾಗೂ ಕಲೆ ಸಾಂಸ್ಕೃತಿಕ ವಲಯಗಳಲ್ಲಿ ವಿಶಿಷ್ಟ ಸಾಧನೆ ಗೈದು ವಿಶ್ವದ ಮುಂಚಿನ ರಾಷ್ಟ್ರವಾಗಿ ಹೊರಹೊಮ್ಮಿದ್ದೆ ಇಂಥ ಸುವರ್ಣ ಕಾಲಘಟ್ಟದಲ್ಲಿ ನಮ್ಮ ಮೇಲೆ ದೇಶದ ಏಕತೆ ಸಮಗ್ರತೆ ರಕ್ಷಣೆ ಜೊತೆಗೆ ಪ್ರಗತಿ ಇರತ್ತು ಹಾಗೂ ಸ್ವತಂತ್ರದ ನಮ್ಮ ಮುಂದಿನ ಪೀಳಿಗೆ ತಲುಪಿಸುವ ಹೊಣೆಗಾರಿಕೆ ಇದೆ ಎಲ್ಲರಿಗೂ ಮತ್ತೊಮ್ಮೆ ಸ್ವತಂತ್ರ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಭಾರತ್ ಜೈ ಕರ್ನಾಟಕ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ